ಈ ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಅತಿಥಿ ಶಿಕ್ಷಕರ ಹಾಗೂ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸೊ ಎಲ್ಲೆಲ್ಲಿ ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ, ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. So let's begin our video. ಇಲ್ಲಿ ನೋಡ್ತಾ ಇದ್ದೀರಾ, ಅತಿಥಿ ಶಿಕ್ಷಕರ ಹಾಗೂ ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಆಹ್ವಾನ. ಡೇಟು ಇಪ್ಪತ್ತೊಂಬತ್ತು, ಇವತ್ತೇ ಕರೆದಿದ್ದಾರೆ, ಇಪ್ಪತ್ತೊಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು. ಇದು ಬಹಳ ಇಂಪಾರ್ಟೆಂಟ್. ಮಡಿಕೇರಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವಸತಿ ಶಾಲೆ ಮತ್ತು ಕಾಲೇಜುಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಖಾಲಿ ಇರುವ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಹುದ್ದೆ ಪಡೆಯಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಹೌದಾ? ಅದರಂತೆ ಅರ್ಹ ಅಭ್ಯರ್ಥಿಗಳು ಜೂನ್ ಮೂರು, ಇದು ಬಹಳ ಇಂಪಾರ್ಟೆಂಟು, ಜೂನ್ ಮೂರರ ಒಳಗೆ ಅರ್ಹ ಅಭ್ಯರ್ಥಿಗಳು ಜೂನ್ ಮೂರರ ಒಳಗೆ ಸೂಕ್ತ ದಾಖಲೆಗಳೊಂದಿಗೆ ವಸತಿ ಶಾಲಾ ಕಾಲೇಜುಗಳಲ್ಲಿ ಅರ್ಜಿಯನ್ನು ಪಡೆಯಬಹುದಾಗಿದೆ. ನೋಡಿ, ಎಲ್ಲಿ ಅರ್ಜಿಯನ್ನು ಪಡಿಬೇಕು? ಸಂಬಂಧಪಟ್ಟ ವಸತಿ ಶಾಲಾ ಕಾಲೇಜುಗಳಲ್ಲಿ ನೀವು ಅರ್ಜಿಯನ್ನು ಪಡೆಯಬಹುದು. ಅತಿಥಿ ಶಿಕ್ಷಕರು ಉಪನ್ಯಾಸಕರನ್ನ ಆಯಾಯ ಹುದ್ದೆಗೆ ಸಂಘದ ವೃಂದ ಮತ್ತು ನೇಮಕಾತಿ ನಿಯಮ ನಿಗದಿಪಡಿಸಿದ ವಿದ್ಯಾರ್ಹತೆ, ಬೋಧನಾ ಕೌಶಲ್ಯ, ಸೇವಾ ಅನುಭವ, ಆಂಗ್ಲ ಭಾಷಾ ಸಂವಹನ ಕೌಶಲ್ಯತೆಯನ್ನು ಪರಿಗಣಿಸಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ. ಅತಿಥಿ ಶಿಕ್ಷಕರ ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಟಿ ಇ ಟಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವವರಿಗೆ ಮೊದಲನೇ ಆದ್ಯತೆ. ಅಂದರೆ ಈಗ ಟಿ ಇ ಟಿ ಪರೀಕ್ಷೆ ಪಾಸ್ ಆಗಲ್ದವ್ರು ಇರ್ತಾರೆ, ಅವ್ರನ್ನೂ ತಗೋತೀವಿ. ಬಟ್ ಏನಂತಂದರೆ ಫಸ್ಟ್ ಪ್ರಿಫರೆನ್ಸ್, ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಫಸ್ಟ್ ಪ್ರಿಫರೆನ್ಸ್ ಯಾರಿಗೆ ಕೊಡ್ತೀವಿ ಅಂತಂದರೆ ಟಿ ಇ ಟಿಯಲ್ಲಿ ಪಾಸ್ ಆದವರಿಗೆ ಫಸ್ಟ್ ಪ್ರಿಫರೆನ್ಸ್.
ಹೌದಾ? ಒಂದು ವೇಳೆ ಮುಂದೆ ಕೊಡ್ತಾ ಇದ್ದಾರೆ ನೋಡಿ, ಒಂದು ವೇಳೆ ಅಂತಹ ಅಭ್ಯರ್ಥಿಗಳು ಲಭ್ಯವಿಲ್ಲದಿದ್ದಲ್ಲಿ, ನೀವೆಲ್ಲ ಅಪ್ಲೈ ಮಾಡಿರ್ತೀರ, ಅಲ್ಲಿ ಟಿ ಇ ಟಿ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಲಭ್ಯವಿಲ್ಲದಿದ್ದಲ್ಲಿ ಮೆರಿಟ್ ಆಧಾರದ ಮೇಲೆ ಮೆರಿಟ್ ಆಧಾರದ ಮೇಲೆ ಪರಿಗಣಿಸಲಾಗುವುದು. ಹೌದಾ? ನೀವು ಎಷ್ಟು ಮೆರಿಟ್ ಇರ್ತದೆ ಅದ್ರ ಮೇಲೆ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಯಾರಾದರೂ ವರ್ಗಾವಣೆ ಆಗಿ ಬಂದರೆ ಅವಾಗ ಅತಿಥಿ ಶಿಕ್ಷಕರನ್ನು ತಕ್ಷಣವೇ ಬಿಡುಗಡೆಗೊಳಿಸಲಾಗುವುದು. ಇದೆಲ್ಲ ಕಡೆ ಆದೇಶ ಸೇಮ್ ಇರ್ತದೆ. ಹೌದಾ? ಹಂಗೆ ನಿನ್ನೆ ಒಂದು ಪ್ರಶ್ನೆ ಕೇಳಿದರು, ಸರ್ ನಮಗೇನಾದರೂ ಹೆಲ್ತ್ ಇಶ್ಯೂ ಆದರೆ ಅವಾಗ ಏನು ಮಾಡಬೇಕು, ನಾವು ಬಿಡ್ಲಿಕ್ಕೆ ಬರ್ತದ ಅಂತ. ಹೌದು ಬರ್ತದೆ, ಯಾವಾಗ ಬೇಕಾದ್ ಬಿಡ್ಬೋದು ನೀವು, ಏನು ತೊಂದರೆ ಇಲ್ಲ. ಒಂದು ವರ್ಷ ಬರ್ಕೊಟ್ಟಿವ್ರಿ ಅವಾಗ ಇರ್ಬೇಕಂತೇನಿಲ್ಲ. ನಿಮಗೇನಾದರೂ ಹೆಲ್ತ್ ಇಶ್ಯೂ ಆದರೆ ಬಿಡಲೇಬೇಕು, ಏನು ತೊಂದರೆ ಇಲ್ಲ. ಹೌದಾ? ಒಂದು. ಎರಡನೇದೇನು ಅಂತಂದರೆ, ಯಾರಾದರೂ ವರ್ಗಾವಣೆ ಅಥವಾ ಆದ ನಿಯೋಜನೆ ಡೆಪ್ಟೇಷನ್ ಬಂದ್ರೆ ಅಂತಂದರೆ ನಿಮ್ಮ ಜಾಗಕ್ಕೆ ಅವಾಗ ನೀವು ಬಿಟ್ಟು ಕೊಡಲೇಬೇಕಾಗತ್ತೆ. ಶಿಕ್ಷಕರು ಇರ್ಬೋದು ಮತ್ತು ಉಪನ್ಯಾಸಕರು ಇರ್ಬೋದು. ಅರ್ಜಿಯನ್ನು ಸಂಬಂಧಪಟ್ಟಂಥ ಶಾಲಾ ಕಾಲೇಜು ಅಂತ ಹೇಳಿದ್ದಾರೆ. ಅರ್ಜಿಯನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಾಲೇಜು, ಬಸವನಹಳ್ಳಿ, ಕುಶಾಲನಗರ ತಾಲೂಕು ಅಂತ ಹೇಳಿದ್ದಾರೆ. ಅಲ್ಲಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. Nine eight four five six five double nine zero nine ಬಸವನಹಳ್ಳಿದು. ಇನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕೂಡಿಗೆ, ಕುಶಾಲನಗರ ತಾಲೂಕು, ಇವರ ದೂರವಾಣಿ ಸಂಖ್ಯೆಯನ್ನು ಕೂಡ ಕೊಡಲಾಗಿದೆ, nine seven four one nine five eight zero one two. ಇನ್ನೊಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಲೂರು, ಸಿದ್ದಾಪುರ, ಸೋಮವಾರಪೇಟೆ ತಾಲೂಕು, ಇವರ ಮೊಬೈಲ್ ಸಂಖ್ಯೆ ಬಂದುಬಿಟ್ಟು double nine zero one two six seven six three five. Doctor B R Ambedkar ವಸತಿ ಶಾಲೆ ನಾಪೋಕ್ಲು, ಮಡಿಕೇರಿ ತಾಲೂಕು, ಇವರ ದೂರವಾಣಿ ಸಂಖ್ಯೆ nine six eight six five nine seven double four eight. Doctor B R Ambedkar ಬಾಲಕಿಯರ ವಸತಿ ಶಾಲೆ ತೋಳೂರು, ಸೆಟ್ಟಳ್ಳಿ, ಸೋಮವಾರಪೇಟೆ ತಾಲೂಕು ಅಂತ ಹೇಳಿದ್ದಾರೆ. ಇವರ ದೂರವಾಣಿ ಸಂಖ್ಯೆ ಬಂದುಬಿಟ್ಟು nine double nine four five seven zero seven two three four. ಇನ್ನು ಅಟಲ್ ಬಿಹಾರಿ ವಾಜಪೇಯಿ, ಎಲ್ಲ ಮೊಬೈಲ್ ಅವ್ರು ಕೊಟ್ಟವ್ರು ನೋಡ್ರಿ. ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಭಾಗಮಂಡಲ, ಮಡಿಕೇರಿ ತಾಲೂಕು, ದೂರವಾಣಿ ಸಂಖ್ಯೆ nine six double one three zero seven six four six. ಆಮೇಲೆ ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಿಗಿದು, ಹೌದಾ? ಮೊರಾರ್ಜಿ ದೇಸಾಯಿ ಉಪನ್ಯಾಸ ಕೂಡ ಸಲ್ಲಿಸ್ಬೋದು. ಅವರಿಗೆ ಹದಿನೆಂಟುವರೆ ಸಾವಿರ ರೂಪಾಯಿ ಇದೆ. ನನಗೆ ಯಾರೋ ಒಬ್ರು ಕೇಳ್ತಾ ಇದ್ದಾರೆ ಕಮೆಂಟ್ನಲ್ಲಿ, ಅವ್ರಿಗೆ ಹದಿನೆಂಟುವರೆ ಸಾವಿರ ರೂಪಾಯಿ ಪೇಮೆಂಟು. ನೋಡಿ, ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಕಾಲೇಜು, ಗರಂಗದೂರು, ಸೋಮವಾರಪೇಟೆ ತಾಲೂಕು ಅಂತ ಹೇಳಿದ್ದಾರೆ. ದೂರವಾಣಿ ಸಂಖ್ಯೆ eight one zero five six five seven four five one. ಇನ್ನೊಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ತಿತಿಮತಿ, ವಿರಾಜಪೇಟೆ ತಾಲೂಕು, ಇದರ ದೂರವಾಣಿ ಸಂಖ್ಯೆ ಕೂಡ ಕೊಡಲಾಗಿದೆ. ಎಲ್ಲ ದೂರವಾಣಿ ಸಂಖ್ಯೆ ಕೊಟ್ಟಾರ ನೋಡ್ರಿ, seven eight nine two seven nine five six two four. ವಸತಿ ಶಾಲೆ ಹುದಿಕೇರಿ ಅಂತೆ, ಹುದಿಕೇರಿ ಪೊನ್ನಂಪೇಟೆ ತಾಲೂಕು, ಇದರ ದೂರವಾಣಿ ಸಂಖ್ಯೆ double eight six one five seven double two one five. ಇವುಗಳನ್ನ ಸಂಪರ್ಕಿಸಬಹುದೆಂದು ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಶೇಖರ್ ಅವರು ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ ನೋಡಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಎಷ್ಟೊಂದು ಮೊಬೈಲ್ ನಂಬರ್ಸ್ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ಹಾಕ್ಬೋದು. ಇನ್ನೊಂದು ಕಡೆ ಅತಿಥಿ ಶಿಕ್ಷಕರ ಹಾಗೂ ಉಪನ್ಯಾಸಕರ ಹುದ್ದೆಗಳ ಅರ್ಜಿ ಆಹ್ವಾನ ಅಂತ ಮಕ್ಕಳು ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಬೆಳಗಾವಿ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ, ಬೆಳಗಾವಿ ಜಿಲ್ಲೆಯದು. ಇಲ್ಲಿ ಕೂಡ ಎಲ್ಲ ಸ್ಕೂಲ್ಗಳು ಬರ್ತವೆ. ಬೆಳಗಾವಿ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಮೊರಾರ್ಜಿ ದೇಸಾಯಿ, Kittur Rani Chennamma, doctor B R Ambedkar, Indira Gandhi, Atal Bihari Vajpayee, Sangolli Rayanna ಎಲ್ಲ ವಸತಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ವಸತಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರ ಅಥವಾ ಉಪನ್ಯಾಸಕರು ಎರಡೂ ಬರ್ತಾರೆ ನಮ್ಮಲ್ಲಿ. ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಅರ್ಹ ಅಭ್ಯರ್ಥಿಗಳು ನಿಗದಿತ ವಿದ್ಯಾರ್ಥಿಗೆ ಸಂಬಂಧಿಸಿದ ದಾಖಲೆಗಳೊಂದಿಗೆ ಬಯೋಡಾಟಾ ಜೂನ್ ಮೂವತ್ತು ಜೂನ್ ಮೂವತ್ತು ಇದು ಮಿಸ್ಟೇಕ್ ಆಗಿದೆ ಆ್ಯಕ್ಚುಲಿ, ಮೇ ಮೂವತ್ತು ನಾಳೆ ಲಾಸ್ಟ್ ಡೇಟ್ ಇದು. ಇದು ಆ್ಯಕ್ಚುಲಿ ಜೂನ್ ಅಂತ ಕೊಟ್ಟಿದ್ದಾರೆ, ಜೂನ್ ಅಲ್ಲ ಮೇ ಲಾಸ್ಟು, ಹೌದಾ? ನಾಳೆ ಲಾಸ್ಟ್ ಇದು. ಸೊ ನಾಳೆ ಒಂದು ದಿವಸ ಟೈಮ್ ಇದೆ, ನೀವು ಹಾಕ್ಬೋದು. ವರೆಗೆ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರ ಕಚೇರಿ, ನೆಹರು ನಗರ, ಬೆಳಗಾವಿ, ರಾಮದೇವ್ ಹೋಟೆಲ್ ಹತ್ರ ಅಂತಿದೆ. ಅಲ್ಲೊಂದು ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಕಚೇರಿ ಬರ್ತದೆ, ಅದರ ಹತ್ರ ಒಂದು ಹೋಟೆಲ್ ಇದೆ, ರಾಮದೇವ್ ಹೋಟೆಲ್ ಅಂತೇಳಿ. ಅದ್ರ ಹತ್ರನೇ ಇದು ಆಫೀಸ್ ಬರುತ್ತೆ, ಅಲ್ಲಿ ಹೋಗಿ ನೀವು ಸಲ್ಲಿಸ್ಬೋದು. ಬೆಳಗಾವಿಯಲ್ಲಿ ನಾಳೆ ಲಾಸ್ಟ್ ಡೇಟ್ ಇದೆ, ಸಲ್ಲಿಸ್ಬೋದು. ಯಾವ್ಯಾವ ನೋಡಿ ಹುದ್ದೆಗಳು, ಬೆಳಗಾವಿ ಜಿಲ್ಲೆಯ ಕಾಲೇಜ್ದವ್ರಿಗೆ ಹದಿನೆಂಟುವರೆ ಸಾವಿರ ರೂಪಾಯಿ, ಆಮೇಲೆ ಸಮಾಜ ಕಲ್ಯಾಣ ಇದು ಶಿಕ್ಷಕರಿಗೆ ಹದಿನಾರುವರೆ ಸಾವಿರ ರೂಪಾಯಿ ಇರ್ತದೆ.
ರವಿಕುಮಾರ್ ರವಿಕುಮಾರ್ ನೋಡಿ, ಇದು ನಾ ತೋರಿಸ್ತಾ ಇರೋದು ಅಲ್ಪಸಂಖ್ಯೆ, ನೀವು ಕೇಳ್ತಾ ಇರೋದು ಅಲ್ಪಸಂಖ್ಯಾತರ ಮೊರಾರ್ಜಿ. ಈಗ ನಾನು ಹೇಳ್ತಾ ಇರೋದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳಿವು. ಅದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ, ಹೌದಾ? ನಿಮ್ಮ ನಿಮ್ಗೆ ಹಾಲ್ ಟಿಕೆಟ್ ಬರ್ತಾವ್ರಿ, ಇದು ಯಾವುದು ಅಲ್ಪಸಂಖ್ಯಾತರು. ಈಗೇನು ತೋರಿಸ್ತಾ ಇದ್ದೀನಲ್ಲ, ಇವಕ್ಕೆ ಯಾವುದೇ ಎಕ್ಸಾಮ್ ಇಲ್ಲ ರೀ, ಇದಕ್ಕೆ ಯಾವುದೇ ಎಕ್ಸಾಮ್ ಇಲ್ಲ. ನಾಳೆ ತನಕ ಇದಕ್ಕೆ ನಾಳೆ ಇದೆ, ಇನ್ನೊಂದು ತೋರಿಸಿದ್ನೆಲ್ಲ ಅದಕ್ಕೆ ಜೂನ್ ಮೂರು ಲಾಸ್ಟ್ ಇದೆ. ಸೊ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಡೈರೆಕ್ಟ್ ರಿಕ್ರೂಟ್ಮೆಂಟು, ಹೌದಾ? ಶಿಕ್ಷಕರಾದರೆ ಹದಿನಾರುವರೆ ಸಾವಿರ ರೂಪಾಯಿ, ಆಮೇಲೆ ಏನು ಲೆಕ್ಚರರ್ ಆದರೆ ಹದಿನೆಂಟುವರೆ ಸಾವಿರ ರೂಪಾಯಿ ಸಿಗುತ್ತೆ. ಡೈರೆಕ್ಟ್ ನೇಮಕಾತಿ. ಇದಕ್ಕೆ ನಮ್ಮ ನಮ್ಮ ಮೊರಾರ್ಜಿ ಅದಾವ ಇವು, ಸಮಾಜ ಕಲ್ಯಾಣ ಇಲಾಖೆವು. ಇಲ್ಲಿ ಯಾವುದೇ ಏನು ಎಕ್ಸಾಮ್ ಇರೋದಿಲ್ಲ. ಗೊತ್ತಾಯ್ತು ಅನ್ಕೋತೀನಿ ರೀ ರವಿಕುಮಾರ್. ನೋಡಿ, ಬೆಳಗಾವಿ ಜಿಲ್ಲೆಯ ವಸತಿ ಶಾಲೆಗಳಲ್ಲಿ ಕನ್ನಡ, ಆಂಗ್ಲ, ಗಣಿತ, ವಿಜ್ಞಾನ, ಸಮಾಜ, ಕಂಪ್ಯೂಟರ್ ಕೂಡ ಇದೆ ನೋಡಿ, ದೈಹಿಕ ಶಿಕ್ಷಣ, ಹೀಗೆ ಒಂದು ನೂರ ಏಳು ಒಂದು ನೂರ ಏಳು ವಿಷಯವಾರು ಅಂತ ಹೇಳಿದ್ರೆ ಒಂದು ನೂರ ಏಳು ಖಾಲಿ ಅದಾವ್ರಿ ಇಡೀ ಬೆಳಗಾವದಾಗ. ಅತಿಥಿ ಶಿಕ್ಷಕರ ಹುದ್ದೆಗೆ ಹಾಗೂ ಕಾಲೇಜುಗಳಲ್ಲಿ ಕಾಲೇಜುಗಳಲ್ಲಿ ಕನ್ನಡ ಖಾಲಿ ಇದೆ, ಇಂಗ್ಲೀಷ್ ಖಾಲಿ ಇದೆ, ಫಿಸಿಕ್ಸ್ ಭೌತಶಾಸ್ತ್ರ ಖಾಲಿ ಇದೆ, ರಸಾಯನಶಾಸ್ತ್ರ ಖಾಲಿ ಇದೆ, ಮ್ಯಾಥ್ಸ್ ಖಾಲಿ ಇದೆ, ಬಯಾಲಜಿ ಖಾಲಿ ಇದೆ, ಕಂಪ್ಯೂಟರ್ ಕೂಡ ಖಾಲಿ ಇದೆ ನೋಡಿ ಕಾಲೇಜಲ್ಲಿ. ಉಪನ್ಯಾಸಕರು ಒಟ್ಟು ಹದಿನೇಳು ಅದಾವ್ರಿ, ಅಂದ್ರೆ ಲೆಕ್ಚರರ್ಸು ಹದಿನೇಳು ಅದಾವ್ರಿ. ಆಮೇಲೆ ಸಬ್ಜೆಕ್ಟು ನೂರ ಏಳು ಅದಾವ. ನಾಳೆ ಸಲ್ಲಿಸ್ಬಿಡ್ರಿ, ನಾಳೆ ಲಾಸ್ಟ್ ಡೇಟು, ಡೈರೆಕ್ಟ್ ರಿಕ್ರೂಟ್ಮೆಂಟ್ ರೀ, ಏನು ಎಕ್ಸಾಮ್ ಇಲ್ಲ ಏನಿಲ್ಲ ನಮ್ಮದು. ಸಮಾಜ ಕಲ್ಯಾಣ ಇಲಾಖೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮೆರಿಟ್ ಮೇಲೆ. ಸೊ ಅಲ್ಪಸಂಖ್ಯಾತರದ್ದು ನಿಮ್ಮದು ಜೂನ್ ಒಂದಕ್ಕೆ ಎಕ್ಸಾಮ್ ಬರುತ್ತೆ, ಅದು ಅದು ಬೇರೆ. ಆಮೇಲೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ಹೆಚ್ಚಿನ ಮಾಹಿತಿಗೆ ಮೊಬೈಲ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. Eight zero nine five three zero three eight two eight. Vijayapura Basavana Bagewadi ಖಂಡಿತ ಕಳಿಸ್ತೀನಿ ರೀ ರೋಹನ್, ಬಸವನ ಬಾಗೇವಾಡಿ ಕಳಿಸ್ಬೋದು, ಕಳಿಸ್ತೀನಿ ರೀ ನೆಕ್ಸ್ಟ್ ಖಂಡಿತ ರೀ. Eight zero nine five three zero three eight two eight nine seven three double one six eight four nine. So ಯಾವುದೇ ಹೊಸದಾಗಿ ಬಂದರೂ ಕೂಡ ನಮ್ಮ ಚಾನಲ್ದಲ್ಲಿ ಫಸ್ಟ್ ಬರುತ್ತೆ, ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ಹೇಳ್ತೀನಿ. ಈ ರೋಹನ್ ಅವರೇ, ಇದಕ್ಕೆ ಎಕ್ಸಾಮ್ ಇಲ್ಲ ರೀ, ಇದಕ್ಕೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ನೋಡ್ರಿ. ಆಮೇಲೆ ಇನ್ನೊಂದು ಹೇಳ್ತೀನಿ ರೀ, ಇನ್ನೊಂದು ಹೇಳ್ತೀನಿ, ನಮ್ಮ ಇವು ಸಮಾಜ ಕಲ್ಯಾಣ ಇಲಾಖೆಯು ಸ್ಕೂಲ್ಗಳಿದಾವೆ, ಇದಕ್ಕೆ ಯಾವುದೇ ಎಕ್ಸಾಮ್ ಇಲ್ಲ, ಮೆರಿಟ್ ಮೇಲೆ ಡೈರೆಕ್ಟ್ ರೀ, ಹೌದಾ? ಮೆರಿಟ್ ಮೇಲೆ ಡೈರೆಕ್ಟ್ ಇರ್ತೈತೆ ರೀ. ಆಮೇಲೆ ಇನ್ನೊಂದು ಏನು ಅಂತಂದರೆ ನಿಮಗೆ ಪೇಮೆಂಟ್ ಕೂಡ ಜಾಸ್ತಿ ಇರುತ್ತೆ. ಹದಿನಾರುವರೆ ಸಾವಿರ ಟೀಚರ್ಸ್ ಕೊಡ್ತೀವಿ, ಕೊಡ್ತಾರೆ, ನಾವು ಕೊಡ್ತೀವಲ್ಲ, ಕೊಡ್ತಾರೆ. ಆಮೇಲೆ ಅದು ಲೆಕ್ಚರರ್ಸ್ಗೆ ಹದಿನೆಂಟುವರೆ ಸಾವಿರ ಇದೆ ರೀ. ಆಮೇಲೆ ನಿಮ್ಗೆ ಗೊತ್ತೇ ಇದೆ, ಏನು ಅಲ್ಲಿ ಇರಲಿಕ್ಕೆ ವ್ಯವಸ್ಥೆನೂ ಕೂಡ ಇರ್ತದೆ, ಜೊತೆಗೆ ಫುಡ್ ಕೂಡ ವ್ಯವಸ್ಥೆ ಇರ್ತದೆ.
ಮಂಜುನಾಥ್ ಸರ್, ದಾವಣಗೆರೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ಬರ್ತಕ್ಕಂಥ ಮುರಾ residential school and college vacancy list ಬಿಟ್ಟಿಲ್ವಾ? ಆ, ಮಂಜುನಾಥ್ ಅವರೇ, ಈಗ ಬಿಡ್ತಾ ಇದ್ದಾರೆ ಪ್ರತಿಯೊಂದು. ಸೊ ನಾನು ಬಿಟ್ಟ ತಕ್ಷಣವೇ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ವೇಟ್ ಮಾಡಿ ಮಂಜುನಾಥ್ ಅವರೇ, ಬಿಟ್ಟ ತಕ್ಷಣವೇ ನಾನು ನಿಮ್ಗೆ ಹೇಳ್ತೀನಿ ರೀ. ಅದು ನಾನು ನಿಮಗೆ ವಿಡಿಯೋದಲ್ಲಿ ಗ್ಯಾರಂಟಿ ಹೇಳ್ತೀನಿ ಅದ್ರ ಬಗ್ಗೆ. ಸೊ ಈಗ ಬಿಟ್ಟಂಥವು ಎರಡು ಹೇಳಿದ್ದೀನಿ, ಸೊ ಅದನ್ನು ಕೂಡ ಹೇಳ್ತೀನಿ ರೀ. ಆಮೇಲೆ ವಿನು ಕೇಳ್ತಾರೆ, ಸೋಷಿಯಾಲಜಿ ಸಬ್ಜೆಕ್ಟ್ ವೇಕೆನ್ಸಿ ಇಲ್ವಾ ಸರ್ ಅಂತ ಕೇಳ್ತಾರೆ. ಸೋಷಿಯಾಲಜಿ ಸದ್ಯಕ್ಕಂತೂ ಬಂದಿಲ್ಲ ಮೇಡಮ್. ಇಲ್ಲಿ ನಿಮ್ಮ ನೀವು ಉಪನ್ಯಾಸಕರ ಹುದ್ದೆ ಕೇಳ್ತಾ ಇದ್ದೀರಿ. ಆ್ಯಕ್ಚುಲಿ ಸೋಷಿಯಾಲಜಿ ಇಲ್ಲ ಅಲ್ಲಿ ಆ್ಯಕ್ಚುಲಿ. ನೋಡಿ, ಉಪನ್ಯಾಸಕರಲ್ಲಿ ಇಲ್ಲಿ ಕನ್ನಡ ಇದೆ, ಇಂಗ್ಲೀಷು, ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ, ಮ್ಯಾಥ್ಸು. ನಮ್ಮಲ್ಲಿ ನಮ್ಮಲ್ಲಿ ಇನ್ನೊಂದು ಏನು ಗೊತ್ತ್ರಿ ವಿನು ಅವರೇ, ನಮ್ಮಲ್ಲಿ ಇದು ಸೈನ್ಸ್ ಅಷ್ಟೇ ಇದೆ ರೀ ಮೊರಾರ್ಜಿಯಲ್ಲಿ. ಸಮಾಜ ಕಲ್ಯಾಣ ಇಲಾಖೆ ಅಂತ ಬರ್ತಕ್ಕಂಥ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ only science science P U C science ಅಷ್ಟೇ ಇದೆ. ಹಾಗಾಗಿ ನಮ್ಮಲ್ಲಿ ಬರೇ ಏನು ಅಂತಂದ್ರೆ ಸೈನ್ಸ್ ಸಬ್ಜೆಕ್ಟ್ಸ್ ಬರ್ತಾವೆ ಅಷ್ಟೇ ರೀ. ಒಂದು ಎಕ್ಸ್ಟ್ರಾ ತೊಗೊಂಡಾದ್ರೆ ಇಲ್ಲಿ ಕಂಪ್ಯೂಟ್ರು. ಹಾಗಾಗಿ ಇಲ್ಲಿ ಸೋಷಿಯಾಲಜಿ ಬರಲ್ಲ ರೀ ನಮ್ಮಲ್ಲಿ. ಬಸವನ ಬಾಗೇವಾಡಿಯಲ್ಲಿ ಇದ್ದರೆ ಈ ಸ್ಕೂಲ್, ಬಟ್ ವೇಕೆನ್ಸಿ ಇದೆ ಎಲ್ಲ ಗೊತ್ತಿಲ್ಲ ರೀ ಅಂತ ಕೇಳೋದು. ಸೊ ನನಗೆ ಮಾಹಿತಿ ಸಿಕ್ಕ ತಕ್ಷಣ ನಿಮಗೆ ಅದನ್ನು ಅಪ್ಡೇಟ್ ಮಾಡ್ತೇನೆ ರೀ ರೋಹನ್ ಅವರೇ. ಸೊ ವೇಟ್ ಮಾಡಿ, ಇನ್ನೂ ಟೈಮ್ ಇದೆ. ಆ್ಯಕ್ಚುಲಿ ಇವತ್ತು ಮೇ ಇಪ್ಪತ್ತೊಂಬತ್ತು ಆ್ಯಕ್ಚುಲಿ. ಆಮೇಲೆ ಒಂದು ಮಾತು ಹೇಳ್ತೀನಿ, ನೀವು ಯಾವುದೇ ಜಿಲ್ಲೆಯಲ್ಲಿ ಕರೆದಿದ್ದಾರೆ, ನಮ್ಗೆ ಆ ಜಿಲ್ಲೆ ನಿಯರೆಸ್ಟ್ ಆಗುತ್ತೆ, ನಾವು ಹಾಕಬೇಕಾ ಬೇಡವಾ ಅಂತ ನಿಮ್ಗೆ ಭಾಳ ಕನ್ಫ್ಯೂಷನ್ ಇರುತ್ತೆ. ಸೊ ಒಂದು ಮಾತು ಹೇಳ್ತೀನಿ ಕೇಳಿ, ನೀವು ಯಾವುದೇ ಜಿಲ್ಲೆಯವರಾದರೂ ಕೂಡ ಯಾವುದೇ ಜಿಲ್ಲೆಯಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ರೀ, ಹಂಡ್ರೆಡ್ ಪರ್ಸೆಂಟ್ ಹಾಕ್ಬೋದು. ನೀವು ಈ ನಾನು ಜಿಲ್ಲೆ ರೀ, ಈ ಜಿಲ್ಲೆ ಅಷ್ಟೇ ಕರೆದಾರೆ ಅಂತ ಹಂಗೇನಿಲ್ಲ, ಬೇರೆ ಜಿಲ್ಲೆಯವರು ಕೂಡ ಇಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ರೀ, ಅದಂತೂ ಗ್ಯಾರಂಟಿ. ಅದು ಬಿಟ್ಟ ತಕ್ಷಣ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ರೀ. ಸರ್ ವಿದ್ಯಾ ಕಟ್ಟಿರ್ ಕೇಳ್ತಾರೆ, ಬಿ ಎಡ್ ಆಗಿರ್ಬೇಕಾ ಸರ್ ಅಂತ. ಹೌದು, ಬಿ ಎಡ್ ಆಗಿರ್ಬೇಕ್ರಿ. ನಮ್ಮಲ್ಲಿ ಆ್ಯಕ್ಚುಲಿ ಏನಾಗುತ್ತೆ ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಂಪಲ್ಸರಿ ಬಿ ಎಡ್ ಆಗ್ಬೇಕ್ರಿ. ಬಿ ಎ ಬಿ ಎಡ್ ಆಗಿರ್ಲೇಬೇಕು, ಅಥವಾ ಬಿ ಎಸ್ ಸಿ ಬಿ ಎಡ್ ನಮ್ಮಲ್ಲಿ ಆಗಿರ್ಬೇಕ್ರಿ. ಆಮೇಲೆ ಕಾಲೇಜ್ ಬಂತಂದ್ರೆ M S C B Ed ಇರಲೇಬೇಕ್ರಿ. ಆಮೇಲೆ ನಮಗೆ ಒಂದು ಬಿ ಎಡ್ ಎಕ್ಸೆಪ್ಷನ್ ಅಂತಂದ್ರೆ ಗಣಕಶಾಸ್ತ್ರ, ಈ ಕಂಪ್ಯೂಟರ್ ಏನಿದೆ ಅಲ್ಲ ಅಲ್ಲಿ ಮಾತ್ರ ಬಿ ಎಡ್ ಅವಶ್ಯಕತೆ ಇಲ್ರಿ, ಅಲ್ಲಿ ಎಮ್ ಸಿ ಎ ಅಂತ ಬರ್ತದೆ ರೀ. ಆಮೇಲೆ ಇದು ಯಾವುದು ಟೀಚರ್ಸ್ಗೆ ಮಾತ್ರ ಬಿ ಸಿ ಎ ಬರ್ತದೆ, ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನು. ಆಮೇಲೆ ಇದು ಯಾವುದು ಕಾಲೇಜ್ಗೆ ಎಮ್ ಸಿ ಎ ಬರ್ತೈತೆ ರೀ, ಮಾಸ್ಟರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್. ಅದೊಂದು ಬಿಟ್ಟರೆ ಉಳ್ಕಿದಕ್ಕೆ ಎಲ್ಲ ಸಬ್ಜೆಕ್ಟ್ಗೂ ಬಿ ಎಡ್ ಬೇಕು ರೀ ನಮಗೆ. ಜೊತೆಗೆ ನಮ್ಮಲ್ಲಿ ಎಫ್ ಡಿ ಒಂದು ಬಿ ಎಡ್ ಇರಲ್ಲ ರೀ, ಎಫ್ ಡಿ ಅಂತ ಬರ್ತದೆ, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಂತ ಬರ್ತದೆ, ಅದಕ್ಕೇನು ಬಿ ಎಡ್ ಅವಶ್ಯಕತೆ ಇಲ್ಲ, ಎನಿ ಡಿಗ್ರಿ ಇರುತ್ತೆ ರೀ. ಆ್ಯಂಡ್ ಇನ್ನೊಂದು ಯಾವ್ದು ಅಂತಂದ್ರೆ ರೀ, ಸ್ಟಾಫ್ ನರ್ಸ್ ಅಂತ ಹುದ್ದೆ ಬರ್ತವೆ, ಅಲ್ಲಿ ಕೂಡ ಬಿ ಎಡ್ ಅವಶ್ಯಕತೆ ಇಲ್ಲ. Then ಇದು ಆಯಿತು, ಈ ಉಳ್ಕಿದೆಲ್ಲಕ್ಕೂ ಕಂಪಲ್ಸರಿ ನಮ್ಮಲ್ಲಿ ಬಿ ಎಡ್ ಇರುತ್ತೆ ರೀ. ವಿದ್ಯಾವರೇ ಬಿ ಎಡ್ ಆಗಿರ್ಲೇಬೇಕು ರೀ. ಸೊ don't worry ವಿದ್ಯಾವರೇ, ನೀವು ಬಿ ಎಡ್ ಮಾಡ್ಕೊಳ್ಬೋದು, ಅಥವಾ ನಿಮ್ಮದು ಡಿ ಎಡ್ ಕಂಪ್ಲೀಟ್ ಆಗಿದ್ದರೆ ಪ್ರೈಮರಿ ಸ್ಕೂಲ್ ಟೀಚರು ಟ್ರೈ ಮಾಡ್ಬೋದು. ಸೊ ಅವಕಾಶಗಳು ಇದಾವೆ ರೀ, ನೋಡಿರಿ.
ಸೊ ಹಾಗಾಗಿ ನೀವು ಇವುಗಳಿಗೆ ಟ್ರೈ ಮಾಡಿರಿ, ಟ್ರೈ ಮಾಡಿರಿ, ನಿಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ಆಮೇಲೆ ಇಲ್ಲಿ ನೋಡ್ರಿ, ಈಗ ಎಷ್ಟೊಂದು ನೇಮಕಾತಿಗಳಿದಾವೆ. ಗೆಸ್ಟ್ ಟೀಚರ್ಸ್ದು ಸರ್ಕಾರಿ ಪ್ರಾ ಪ್ರೈಮರಿ ಸ್ಕೂಲ್ದು ಹೇಳಿದ್ದೀನಿ, ಹೈಸ್ಕೂಲ್ದು ಹೇಳಿದ್ದೀನಿ. ಆಮೇಲೆ ನಮ್ಮ ಮೊರಾರ್ಜಿ ಸಮಾಜ ಕಲ್ಯಾಣ ಮೊರಾರ್ಜಿ ಇದೆ, ಅಲ್ಪಸಂಖ್ಯಾತರ ಮೊರಾರ್ಜಿದು ಈಗ ತಾನೇ ಒಬ್ರು ಕೇಳಿದ್ರು ರವಿಕುಮಾರ್ ಹಾಲ್ ಟಿಕೆಟ್ ಬಗ್ಗೆ. ಅಲ್ಪಸಂಖ್ಯಾತರ ಮೊರಾರ್ಜಿದು ಇನ್ನೇನು ಹಾಲ್ ಟಿಕೆಟ್ ಬರುತ್ತೆ ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಜೂನ್ ಒಂದಕ್ಕೆ ನಿಮ್ಮದು ಎಕ್ಸಾಮ್ ಬರುತ್ತೆ ಅದು. ಸೊ ಪ್ರತಿಯೊಂದು ಅದಾವೆ. ಮತ್ತು ತದನಂತರದಲ್ಲಿ ಗೌರ್ಮೆಂಟ್ ನೇಮಕಾತಿ ಕೂಡ ಶೀಘ್ರದಲ್ಲೇ ಮೊನ್ನೆ ಒಂದು ಹೇಳಿದೆ, ಅಧಿಸೂಚನೆಗಾಗಿ ಕಾಯ್ದಿರತಕ್ಕಂಥ ಏನು ಹುದ್ದೆಗಳ ಬಗ್ಗೆ ನಿಮ್ಗೆ ಭಾಳ ಚಂದ ಹೇಳಿದೆ. ಅದು ಅಂದರೆ ಏನು ಅಲ್ಲೆಲ್ಲ ಪ್ರತಿಯೊಂದು ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಅದಾವ ಅಂತೇಳಿ ಡೀಟೇಲಾಗಿ ಹೇಳಿದ್ದೆ. ವಿದ್ಯಾ ಅವರು ಡಿ ಎಡ್ ಆಗಿದೆ ಅಂತ ಹೇಳ್ತಾರೆ. ಡಿ ಎಡ್ ಆಗಿದ್ರೆ ನೀವು ಸರ್ಕಾರಿ ಪ್ರೈಮರಿ ಸ್ಕೂಲ್ದಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಖಾಲಿ ಅದಾವ್ರಿ. ಮೊನ್ನೆ ನಾನು ಲಿಸ್ಟ್ ಕೂಡ ತೋರಿಸಿದ್ದೇನೆ. ವಿದ್ಯಾ ಅವರೇ, ಅಲ್ಲಿ ನೀವು ಟ್ರೈ ಮಾಡ್ಬೋದು ರೀ. ಟ್ರೈ ಏನ್ರಿ ಆಗೇ ಆಗತ್ತೆ ರೀ. ನಿಮಗೆ ಎಷ್ಟು ರೀ, ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಸಿಗತ್ತೆ ರೀ ಪರ್ ಮಂತು. ಸೊ ನೀವು ಮಾಡ್ಕೋಬೋದು ರೀ. ಅಂದರೆ ಪ್ರೈಮರಿ ಸ್ಕೂಲ್ ಟೀಚರ್ ಮಾಡ್ಬೋದು ರೀ. ನೀವು ಮಾಡ್ಕೋತಾ ಮಾಡ್ಕೋತಾ ನಾವು ಏನು ಬಿ ಎಡ್ ಮುಗಿಸ್ಕೋಬೋದು ರೀ, ಏನು ತೊಂದರೆ ಇಲ್ಲ ರೀ. ಡಿಗ್ರಿ ಆಗಿದ್ದರೆ ನೀವು ಬಿ ಎಡ್ ಮುಗಿಸ್ಕೋಬೋದು, ಅದು ಮಾಡ್ಬೋದು ನೋಡ್ರಿ. ಹಾಂ, ಡಿ ಎಡ್ ಬಿ ಎ ಆಗಿದೆ ಅಂತ ಕೊಟ್ಟಿದ್ರಲ್ಲ, ಓಕೆ. ಬಿ ಎ ಆಗಿದ್ರೆ ಭಾಳ ಚೆನ್ನಾಗಿರ್ತೈತೆ ರೀ. ಮತ್ತು ಇನ್ನೊಂದು ಏನಂತಂದರೆ ನೀವು ಬಿ ಎಡ್ ಕೂಡ ಮಾಡ್ಕೋತಾನೆ ಅಲ್ಲಿ ಸರ್ವಿಸ್ ಮಾಡ್ಬೋದು ರೀ, ಏನು ಕಷ್ಟ ಏನಿಲ್ಲ ರೀ, ಮಾಡ್ಬೋದು ರೀ. ಅಂದರೆ ಓಪನ್ ಯೂನಿವರ್ಸಿಟಿ ಮಾಡ್ಬೋದು ರೀ ಬಿ ಎಡ್ ಅದು. ಸೊ ಅದಕ್ಕಾಗಿ ಸಾಕಷ್ಟು ನೇಮಕಾತಿಗಳಿದಾವೆ. ಮತ್ತು ಮುಂದೆ ಬರ್ತಕ್ಕಂಥ ಗೌರ್ಮೆಂಟು ಟೀಚರ್ಸ್ ಕಾಲ್ ಫಾರ್ಮ್ ಆಗ್ತಾವ್ರಿ. ಆಮೇಲೆ ಯಾಕಂದ್ರೆ ನಾನು ಮುಂದೆ ಮೊನ್ನೆ ಹೇಳಿದ್ದೀನಿ, ಒಂದೇ ಒಂದು ಕಾರಣಕ್ಕೆ ತಡೆ ಹಿಡ್ದಾರ್ರಿ ಒಳ ಮೀಸಲಾತಿ, ನಿಮಗೆಲ್ಲ ಗೊತ್ತಿದ್ದ ಮಾತೇ ಇದೆ. ಸೊ ಅದ್ರ ಬಗ್ಗೆ ಕೂಡ ಡಿಸ್ಕಷನ್ ದೊಡ್ಡ ಪ್ರಮಾಣ ನಡೀತಾ ಇದೆ. ಸೊ ಅದು ಅದ್ರ ಬಗ್ಗೆ ಏನು ಮಾಡಬೇಕು, ಆಮೇಲೆ ಮುಗಿದ ನಂತರ ಮಾಡಬೇಕಾ, ಏನು ಮಾಡಬೇಕು ಅಂತೇಳಿ ಸೊ ಅದು ಕೂಡ ದೊಡ್ಡ ಮಟ್ಟದ ಚರ್ಚೆ ಕೂಡ ಇದೆ ರೀ. ಸೊ ಹಾಗಾಗಿ ಅದ್ರ ಬಗ್ಗೆ ಕೂಡ ಶೀಘ್ರದಲ್ಲೇ ಅಪ್ಡೇಟ್ ಮಾಡ್ತೀನಿ ರೀ. ಕೀಪ್ ವಾಚಿಂಗ್ ಅಂತ ಹೇಳ್ತಾ ಮತ್ತೇನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು ರೀ. ಸೊ ವಿಡಿಯೋನ ಮುಗಿಸೋಣ ರೀ. ಮತ್ತೆ ಮುಂದೆ ನೋಡಿ ಮತ್ತೆ ಭೇಟಿ ಆಗೋಣ ರೀ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿರಿ, ಎಲ್ಲರೂ ದಯವಿಟ್ಟು ಲೈಕ್ ಮಾಡಿರಿ. ಆಮೇಲೆ ನಮ್ಮ ವಿಡಿಯೋನ ಜಾಸ್ತಿ ಜನಕ್ಕೆ ತಲುಪಿಸ್ರಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದೆ ನೋಡಿ ಮತ್ತೆ ಭೇಟಿ ಆಗೋಣ. ಮತ್ತೊಂದು ಪ್ರಶ್ನೆ ಕೇಳ್ತಾರೆ ರೋಹನ್ ಅವರು, ಸರ್ ವಿಜಯಪುರ ಲಿಸ್ಟ್ ಬಿಟ್ಟಿಲ್ವಾ ಅಂತ. ಇಲ್ಲ ರೀ, ಇನ್ನೂ ಅಪ್ಡೇಟ್ ಆಗಿಲ್ಲ ರೀ ಆ್ಯಕ್ಚುಲಿ. ಸೊ ಬಿಟ್ಟ ತಕ್ಷಣ ಹೇಳ್ತೇನೆ ರೀ. ಆಮೇಲೆ ಒಂದು ಕೆಲಸ ಮಾಡಿ ನೀವು, ಈಗ ಏನಾಗುತ್ತೆ ನಮ್ಮ ಮೊರಾರ್ಜಿಗಳಲ್ಲಿ ಸಿ ಏನು ಕೆಲವೊಂದು ಖಾಲಿ ಇರ್ತಾವ್ರಿ, ಅವ್ರು ಏನು ಮಾಡ್ತಾರೆ ಅಲ್ಲೇ ಲೋಕಲ್ ಹಿಂಗು ಆಗ್ತಾವ್ರಿ. ಸೊ ಅದಕ್ಕೆ ಸ್ವಲ್ಪ ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ ರೀ. ಈಗ ಏನಾಗುತ್ತೆ, ಇದು ಜಿಲ್ಲಾ ಮಟ್ಟದಲ್ಲಿ ಕರೆದಿದ್ರು ಇವು ಜಿಲ್ಲಾ ಮಟ್ಟದಲ್ಲಿ ಆ ಡಿಸ್ಟ್ರಿಕ್ನ ಎಲ್ಲ ಲಿಸ್ಟ್ ತರ್ಸ್ಕೊಂಡು ಕರೆದಿರ್ತಾರೆ ರೀ ಕೆಲವೊಂದು ಜಿಲ್ಲೆದವರು. ಇನ್ನೂ ಕೆಲವೊಂದು ಜಿಲ್ಲೆದವ್ರು ಬಿಡ್ತಾರೆ ರೀ. ಬಿಟ್ಟ ತಕ್ಷಣ ನಾವು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ಟೇ ಕೊಡ್ತೀನಿ ರೀ. ಇವತ್ತು ನೋಡ್ರಿ, ಇದು ಇವತ್ತು ಬಂದಿದ್ದು, ಇವತ್ತು ಹೇಳಿದ್ದೀನಿ ರೀ ಅದನ್ನು, ಯಾವುದು ಮಡಿಕೇರಿದು. ಸೊ ಹಾಗಾಗಿ ಇದು ಬೆಳಗಾವಂತೂ ನಿಮ್ಗೆ ಗೊತ್ತೇ ಇದೆ. ಸೊ ಅದ್ರ ಬಗ್ಗೆ ಕೂಡ ಮಾಹಿತಿ ಹೇಳ್ತೀನಿ.
ಸೊ thank you ಅಂತ ಹೇಳ್ತಾ ದಯವಿಟ್ಟು ಲೈಕ್ ಮಾಡಿ ವಿಡಿಯೋನ, ಆಮೇಲೆ ಎಲ್ಲ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇಂಥ ವಿಷಯಗಳು ಮತ್ತೆ ನಮ್ಮ ಚಾನಲ್ ಸಿಗ್ತಾನೆ ಇರ್ತವೆ.